ನಮಸ್ಕಾರ ವೀಕ್ಷಕರೇ, ಶಾನುವಾ ಕ್ರಿಯೇಶನ್ಸ್ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ KKRTC Kalyana Karnataka ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ ಚಾಲಕ ಮತ್ತು ಚಾಲಕ ಕಮ್ ನಿರ್ವಾಹಕ ಹುದ್ದೆಗೆ ಹೊರಡಿಸಲಾಗಿದ್ದ ಜಾಹೀರಾತು ಸಂಖ್ಯೆ 1/20ರ ಅನ್ವಯ ಸಂಸ್ಥೆಯ ಅಧಿಕೃತ ವೆಬ್ಸೈಟಲ್ಲಿ ಪ್ರಾವಿಷನ್ ಲೀಸ್ಟನ್ನು ಪ್ರಕಟಿಸಲಾಗಿದೆ. ಅದಕ್ಕೆ ನೀವು www.kkrtcjobs.karnataka.government.in ಅನ್ನು ಭೇಟಿ ಮಾಡಬೇಕು. ನೀವು ವೆಬ್ಸೈಟಲ್ಲಿ ತಿಳಿಸಲಾಗಿರುವ ಮಾಹಿತಿಯನ್ನು ಮೇಲಿನ ವಿಡಿಯೋದಲ್ಲಿ ನೀವು ಗಮನಿಸ್ಬೋದು. ಸಂಸ್ಥೆಯವರು ತಿಳಿಸಿರುವ ವೆಬ್ಸೈಟ್ ವಿಳಾಸಕ್ಕೆ ಭೇಟಿ ಕೊಟ್ಟಾಗ ನಿಮಗೆ ಈಗ ವಿಡಿಯೋದಲ್ಲಿ ಕಾಣಿಸುತ್ತಿರುವಂತೆ ಸ್ಕ್ರೀನ್ ಮೇಲೆ ಇಂಟರ್ಫೇಸ್ ಕಾಣುತ್ತೆ. ಮೊದಲಿಗೆ ನೀವು ಲಾಗಿನ್ ಮಾಡಿಕೊಂಡು ಪ್ರಾವಿಷನ್ ಲೀಸ್ಟನ್ನು ನೋಡ್ಬೋದು. ಅದಕ್ಕೆ ನಿಮ್ಮ ಅರ್ಜಿ ಸಂಖ್ಯೆ, ಹುಟ್ಟಿದ ದಿನಾಂಕ ಮತ್ತು ನೋಂದಣಿ ಆಗಿರುವಂಥ ಮೊಬೈಲ್ ಸಂಖ್ಯೆ ಎಂಟ್ರಿ ಮಾಡಬೇಕಾಗತ್ತೆ. ಇಷ್ಟು ಮಾಡಿ ನೀವು ಲಾಗಿನ್ ಆಗಿ ಪ್ರಾವಿಷನ್ ಸೆಲೆಕ್ಷನ್ ಲೀಸ್ಟನ್ನು ಗಮನಿಸ್ಬೋದು. ನನಗೆ ಯಾವುದೇ ಅಭ್ಯರ್ಥಿಗಳ ವೈಯಕ್ತಿಕ ವಿವರಗಳು ಲಭ್ಯ ಇಲ್ಲದೇ ಇರೋ ಕಾರಣದಿಂದ ಮುಂದಿನ ಹಂತಕ್ಕೆ ಹೋಗಲು ಸಾಧ್ಯವಾಗ್ತಿಲ್ಲ. ಹೆಚ್ಚಿನ ಮಾಹಿತಿಗಾಗಿ ಸಂಸ್ಥೆಯ ಕೇಂದ್ರ ಕಚೇರಿಯ ನೇಮಕಾತಿ ಶಾಖೆಯನ್ನು ಸಂಪರ್ಕಿಸಿ ವಿವರಗಳನ್ನು ಪಡ್ಕೊಳ್ಬೋದಾಗಿದೆ. ನೀವು ಭೇಟಿ ನೀಡಬೇಕಾದ ವೆಬ್ಸೈಟ್ ವಿಳಾಸವನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡಲಾಗಿದೆ. ವಿಡಿಯೋ ಬಗ್ಗೆ ನಿಮಗೆ ಅನಿಸಿಕೆ, ಅಭಿಪ್ರಾಯ ಮತ್ತು ನಿಮ್ಮ ಯಾವುದೇ ಸಂದೇಹಗಳನ್ನು ನಮಗೆ Comment ಮುಖಾಂತರ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.